ಅಧ್ಯಾಯವನ್ನು ನಾವು ಗಮನಿಸ್ತಾ ಬರ್ತಾ ಇದ್ವಿ. ಶ್ರೀಮಾತೆಯವರು ಒಬ್ಬ ಹೆಣ್ಮಗಳಾಗಿ, ತಾಯಿಯಾಗಿ, ಅದರೊಟ್ಟಿಗೆ ಗೃಹಸ್ಥ ಕೆಲಸವನ್ನು ಮಾಡ್ತಾ, ಅದರೊಟ್ಟಿಗೆ ಬ ತಮ್ಮ ಬಳಿಗೆ ಬಂದಂಥ ಹಲವಾರು ಜನ ಭಕ್ತರಿಗೆ, ಶಿಷ್ಯರಿಗೆ ಮಂತ್ರದೀಕ್ಷೆಯನ್ನು ಕೊಡುವ ಮೂಲಕ ಒಬ್ಬ ಆಧ್ಯಾತ್ಮಿಕ ಸದ್ಗೃಹಿಣಿಯಾಗಿ, ಆಧ್ಯಾತ್ಮಿಕ ಗುರುವಾಗಿ ತಮ್ಮ ಸೇವೆಯನ್ನು ಸಲ್ಲಿಸುವ ಬಗೆಯನ್ನು ನಾವು ಗಮನಿಸ್ಬೋದು. ಮುಂದುವರೆದ ಭಾಗ, ಅನೇಕ ಭಕ್ತರಿಗೆ ಕನಸಿನಲ್ಲಿಯೇ ಶ್ರೀಮಾತೆಯವರಿಂದ ಮಂತ್ರವನ್ನು ಪಡೆದಂಥ ಅನುಭವವಾಗ್ತಾ ಇತ್ತು. ಅಂದ್ರೆ ಅನೇಕ ಭಕ್ತರು ನೇರವಾಗಿ ಶ್ರೀಮಾತೆ ಹತ್ರ ಬಳಿಗೆ ಬರೆದಿದ್ರು ಕೂಡ ಕನಸಿನಲ್ಲೇ ಅವರಿಗೆ ಮಂತ್ರದೀಕ್ಷೆಯನ್ನು ಪಡೆದಂಥ ಅನುಭವ ಆಗ್ತಾ ಇತ್ತು. ಪೂರ್ವಜನ್ಮದ ಪುಣ್ಯದಿಂದಲೋ ಅಥವಾ ಅವರವರ ಸತ್ಸಂಸ್ಕಾರದಿಂದಲೋ ಈ ರೀತಿ ಮಂತ್ರಲಾಭವಾಗುವುದುಂಟು. ಅಂದ್ರೆ ಯಾವುದೇ ಆಗ್ಲಿ ಸುಮ್ಮನೆ ದಕ್ಕಲ್ಲ. ಈಗ ನಾವು ಸತ್ಸಂಗಕ್ಕೆ ಇಲ್ಲಿ ಬಂದಿದ್ದಾರೆ, ಇಲ್ಲಿ ಸೆಲೆಕ್ಟೆಡ್ ಮೆಂಬರ್ಸ್. ಚಳ್ಳಕೆರೆಯಲ್ಲಿ ಎಷ್ಟು ಲಕ್ಷ ಜನ ಇದ್ದಾರೆ, ಹಳ್ಳಿಗಳು ಎಷ್ಟು ಜನ ಇದ್ದಾರೆ ಅಲ್ವಾ? ನಾವು ಯಾಕೆ ಬಂದಿದ್ದೇವೆ ಇಲ್ಲಿಗೆ? ಸೆಲೆಕ್ಟೆಡ್ ಮೆಂಬರ್ಸ್ ಇವರು. ರಾ ಇವರು ರಾಮಕೃಷ್ಣರ ವಲಯಕ್ಕೆ ಬರೋಂಥ ಅವಕಾಶವನ್ನು ಶ್ರೀರಾಮಕೃಷ್ಣರು ದಿವ್ಯತ್ರಯರು ಒದಗಿಸ್ಕೊಟ್ಟಿದ್ದಾರೆ, ಭಗವಂತ ಒದಗಿಸಿದ್ದಾನೆ. ಅದು ನಮ್ಮ ಪುಣ್ಯದ ಫಲ ಅಥವಾ ಸತ್ಸಂಸ್ಕಾರದ ಫಲವಾಗಿ ನಾವು ಸತ್ಸಂಗಕ್ಕೆ ಬಂದಿದ್ದೇವೆ. ಸುಮ್ಮನೆ ಎಲ್ಲರೂ ದಾರಿಗೆ ಹೋಗೋರೆಲ್ಲ ಬರ್ರಿ ಅಂದ್ರೆ ಬರಲ್ಲ.
ಅಲ್ಲೇ ಹೋಗಂದು.
ಅಂದ್ರೆ ಅದಕ್ಕೂ ಒಂದು ಸತ್ಸಂಸ್ಕಾರ ಇರಬೇಕು, ಪುಣ್ಯದ ಫಲ ಇರಬೇಕು, ಸುಮ್ಮನೆ ನಮ್ಮ ಕರ್ಮದ ಫಲ ಇರಬೇಕು.
ಹ್ಞೂ.
ಅದೇ ರೀತಿಯಲ್ಲಿ ಶ್ರೀಮಾತೆಯವರ ಆ ಶಿಷ್ಯರಿಗೂ ಸಹ ಹಲವಾರು ರೀತಿಯ ಮಂತ್ರದ ಅನುಭವ ಆಗ್ತಾ ಇತ್ತು ಕನಸಿನಲ್ಲಿ ಅಂತ ನಾವು ಗಮನಿಸ್ತಾ ಬರ್ತಾ ಇದ್ದೇವೆ.
ನಾನು ಅಲ್ಲಿ ಒಳಗಿಟ್ಟು ಎಲ್ಲಾರು ಮಾಡಿ ಬಾ ಕೊಡ.
ಸಾಮಾನ್ಯವಾಗಿ ಹೀಗೆ ಸ್ವಪ್ನದಲ್ಲಿ, ಸ್ವಪ್ನ ಅಂದ್ರೆ ಕನಸಿನಲ್ಲಿ ಮಂತ್ರದೀಕ್ಷೆ ದೊರೆತವರು ಶ್ರೀಮಾತೆಯವರ ಬಳಿಗೆ ಬಂದು ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಇದ್ರು. ಅಂದ್ರೆ ತಮ್ಮ ಕನಸಿನಲ್ಲಿ ರಾತ್ರಿ ಹೊತ್ತು ಮಂತ್ರದ ಅನುಭವ ಆಗುತ್ತಲ್ಲ, ದೀಕ್ಷೆ ಕೂಡ ಅದು ಮಂತ್ರದ ಅನುಭವ ಆದಾಗ ಬೆಳಿಗ್ಗೆ ಎದ್ದು ಅಥವಾ ಸ್ವಲ್ಪ ದಿನ ನಂತರ ಬಂದು ಶ್ರೀಮಾತೆ ಹತ್ರ ತಮ್ಮ ಅನುಭವಗಳನ್ನ ಆ ಭಕ್ತರು ಹಂಚ್ಕೊಳ್ತಾ ಇದ್ರು. ಹಂಚ್ಕೊಂಡು ಅವರಿಂದ ಬೇರೆ ಬೇರೆ ಸಲಹೆ ಸೂಚನೆಗಳನ್ನ ಸೂಚನೆಗಳನ್ನ ಪಡ್ಕೊಂತಾ ಇದ್ರು. ಒಮ್ಮೆ ಅಂತಹ ಒಬ್ಬ ಭಕ್ತ ಬಂದು ತನ್ನ ಸ್ವಪ್ನದ ಅನುಭವವನ್ನ, ತನ್ನ ಕನಸಿನ ಅನುಭವವನ್ನ ಶ್ರೀಮಾತೆ ಶಾರದಾ ದೇವಿಯವರಲ್ಲಿ ಹೇಳ್ಕೊಂಡಾಗ ಸ್ವಲ್ಪ ಹೊತ್ತು ಶ್ರೀಮಾತೆಯವರು ಧ್ಯಾನಸ್ಥರಾಗ್ತಾರೆ. ಧ್ಯಾನಸ್ಥರಾಗಿ ಬಳಿಕ ಅವನಿಗೆ ಆ ಮಂತ್ರದ ಅರ್ಥವನ್ನ ವಿವರಿಸ್ತಾರೆ. ಆಮೇಲೆ ಅವನಿಗೆ ತಾನಾಗಿಯೇ ತಾವಾಗಿಯೇ ಇನ್ನೊಂದು ಮಂತ್ರವನ್ನು ಸಹ ಉಪದೇಶ ಮಾಡ್ತಾರೆ. ಆಮೇಲೆ ಹೇಳ್ತಾರೆ ಶ್ರೀಮಾತೆಯವರು, ಮೊದಲು ನಿನ್ನ ಸ್ವಪ್ನ ಮಂತ್ರವನ್ನು ಜಪಿಸು. ನಿನ್ನ ಸ್ವಪ್ನದಲ್ಲಿ ಕನಸಲ್ಲಿ ಯಾವ ಮಂತ್ರ ಬಂದಿದೆಯೋ ಆ ಮಂತ್ರವನ್ನ ಮೊದಲು ಜಪ ಮಾಡು, ಬಳಿಕ ನಾನು ಕೊಟ್ಟಂತ ಮಂತ್ರವನ್ನ ಜಪ ಮಾಡು, ಧ್ಯಾನ ಮಾಡು ಅಂತ ಶ್ರೀಮಾತೆಯವರು ಆ ಭಕ್ತನಿಗೆ ಹೇಳ್ತಾರೆ. ಅಂದ್ರೆ ಸ್ವಪ್ನ ಕನಸು ಅಂತ ಹೇಳಲಿಲ್ಲ, ಕನಸು ಕನಸಾಗ್ಲಿ, ಅದು ನಿಜನೇ ಸತ್ಯನೇ, ಹಾಗಾಗಿ ನೀನು ಅದನ್ನು ಮಾಡು ಮತ್ತು ನಾನು ಕೊಟ್ಟ ಮಂತ್ರವನ್ನು ಸಹ ನೀನು ಜಪ ಮಾಡುವಂತ ಶ್ರೀಮಾತೆಯವರು ಹೇಳ್ತಾರೆ. ಅದು ಫಸ್ಟ್ ಪ್ರಿಫರೆನ್ಸ್ ಕನಸಲ್ಲಿ ಬಂದ ಮಂತ್ರವನ್ನೇ ಜಪ ಮಾಡುವಂತ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ಭಕ್ತರಿಗೆ ಹೇಳುವಂತ ಪ್ರಸಂಗವನ್ನ ಗಮನಿಸ್ತೇವೆ. ಸ್ವಪ್ನದಲ್ಲಿ ದೀಕ್ಷೆ ಪಡೆದಂತ ಇನ್ನೊಬ್ಬ ಭಕ್ತೆ, ಒಬ್ಬ ಭಕ್ತ ಮಹಿಳೆ ಬಂದು ಆ ಮಂತ್ರವನ್ನ ಶ್ರೀಮಾತೆಯ ಮುಂದೆ ಉಚ್ಚರಿಸ್ತಾರೆ. ಅದನ್ನ ಕೇಳಿ ಅವರು ಅವ್ರು ಹೇಳ್ತಾರೆ ಶ್ರೀಮಾತೆಯವರು, ಹೌದು ಅದೇ ನಿನ್ನ ಮಂತ್ರ, ಬಹಳ ಒಳ್ಳೆಯದು, ನೀನು ಭಾಗ್ಯವಂತೆಯೇ ಸರಿ ಎಂದು ಶ್ಲಾಘಿಸ್ತಾರೆ.
ಅಂದ್ರೆ ಸ್ವಪ್ನದಲ್ಲಿ ದೀಕ್ಷೆಯನ್ನು ಪಡೆದಂತ ಇನ್ನೊಬ್ಬ ಒಬ್ಬ ಭಕ್ತೆ ಬಂದು ಶ್ರೀಮಾತೆ ಹತ್ರ ತನ್ನ ತನ್ನ ಅನುಭವನ ಹಂಚ್ಕೊಳ್ತಾರೆ. ಆಗ ಶ್ರೀಮಾತೆ ಹೇಳ್ತಾರೆ, ಹೌದು, ಅದೇ ನಿನ್ನ ನಿಜವಾದ ಮಂತ್ರ, ಖಂಡಿತವಾಗೂ ಒಳ್ಳೇದು ಅದು, ನೀನು ಭಾಗ್ಯವಂತೆಯೇ ಸರಿ ಅಂತ ಶ್ರೀಮಾತೆಯವರು ಆಕೆಯನ್ನ ಶ್ಲಾಘಿಸ್ತಾರೆ, ಹೊಗಳುತ್ತಾರೆ. ಆಕೆಗೆ ಬೇರೆ ಆಕೆಗೆ ಬೇರೆ ಯಾವ ಮಂತ್ರವನ್ನು ಶ್ರೀಮಾತೆಯವರು ಕೊಡದೆ ಅದೇ ಮಂತ್ರವನ್ನ ಜಪಿಸಲು ಹೇಳ್ತಾರೆ. ನೋಡ್ರಿ, ಅವನಿಗೆ ಫಸ್ಟು ನಿನ್ನೆ ಅದ್ ಮಾಡು ಅಂತ ಇನ್ನೊಂದು ಅವ್ರು ಅವ್ರೊಂದು ಮಂತ್ರವನ್ನು ಕೊಡ್ತಾರೆ. ಫಸ್ಟ್ ಪ್ರಿಫರೆನ್ಸ್ ನಿನ್ನ ಸ್ವಪ್ನದಲ್ಲಿ ಯಾವ ಬಂದಿರುತ್ತೋ ಅದನ್ನೇ ಹೇಳು ಅಂತ ಹೇಳ್ತಾರೆ. ಮತ್ತೆ ತಾವು ಕೊಟ್ಟಂತ ಮಂತ್ರವನ್ನ ಎರಡನೇ ಅಂದ್ರೆ ಅದ್- ಅದ್ರ ನಂತರ ಹೇಳು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಇನ್ನೊಬ್ಬ ಮಹಿಳೆ ಬರ್ತಾಳೆ. ಆದ್ರೆ ಶ್ರೀಮಾತೆ ಹೇಳ್ತಾರೆ, ನಿನ್ಗೆ ಯಾವ ಮಂತ್ರವನ್ನು ಕೊಡಲ್ಲ ನಾನು, ನಿನ್ಗೆ ಯಾವ ಮಂತ್ರ ಆ ಸ್ವಪ್ನದಲ್ಲಿ ಸಿದ್ಧಿಸಿದ್ಯೋ ಅದನ್ನೇ ನೀನು ಜಪ ಮಾಡು ಅಂತ ಶ್ರೀಮಾತೆಯವರು ಆ ಭಕ್ತನ ಆ ಭಕ್ತಿಗೆ ಹೇಳುವ ಪ್ರಸಂಗವನ್ನು ಗಮನಿಸ್ತೇವೆ. ಒಂದು ಸಲ ಒಬ್ಬ ಭಕ್ತನೊಬ್ಬ ಬರ್ತಾನೆ. ಬಂದು ತನ್ನ ಸ್ವಪ್ನದಲ್ಲಿ ಶ್ರೀರಾಮಕೃಷ್ಣರಿಂದಲೇ ಮಂತ್ರದೀಕ್ಷೆ ಪಡೆದಾಗಿ ವಿವರಿಸ್ತಾನೆ. ಇನ್ನೊಬ್ಬ ಒಬ್ಬ ಭಕ್ತ ಬರ್ತಾನೆ. ಅವನು, ಅಮ್ಮ, ನಾನು ಸ್ವಪ್ನದಲ್ಲಿ ನಾನು ರಾಮಕೃಷ್ಣರಿಂದಲೇ ದೀಕ್ಷೆ ಆಗಿದೆ ಅಂತ. ಅಂದ್ರೆ ಆಲ್ರೆಡಿ ರಾಮಕೃಷ್ಣರ ದೇಹ ಸಮ ಅಂದ್ರೆ ಆ ದೇಹವನ್ನು ತ್ಯಾಗ ಮಾಡಿರ್ತಾರೆ, ಅಂದ್ರೆ ತೀರೋಗಿರ್ತಾರೆ ಅಂತ ಈ ನಮ್ಮ ಭಾಷೆಯಲ್ಲಾದ್ರೆ. ರಾಮಕೃಷ್ಣ ಆಶ್ರಮ ಪರಂಪರೆಯಲ್ಲಿ ಮಹಾಸಮಾಧಿ ಆಗಿರ್ತಾರೆ ಅಂತ ಹೇಳ್ಬೋದು. ಶ್ರೀರಾಮಕೃಷ್ಣರಿಂದಲೇ ಅವನು ದೀಕ್ಷೆಯನ್ನ ಪಡ್ಕೊಂಡಿರ್ತಾನೆ ಕನಸಿನಲ್ಲಿ. ಆಗ ಆ ಪ್ರಸಂಗವನ್ನು ಬಂದು ಶ್ರೀಮಾತೆಯವ್ರ ಮುಂದೆ ವಿವರಿಸ್ತಾನೆ ಆ ಭಕ್ತ. ಆಗ ಶ್ರೀಮಾತೆಯವರು ಹೇಳ್ತಾರೆ, ಆ ಮಂತ್ರವನ್ನು ಅವಶ್ಯವಾಗಿ ಜಪಿಸು, ಆದರೆ ನಾನು ಒಂದು ಮಂತ್ರ ಕೊಡುತ್ತೇನೆ ಎಂದು ಹೇಳಿ ಅವನಿಗೊಂದು ಮಹಾಮಂತ್ರವನ್ನು ಉಪದೇಶ ಮಾಡ್ತಾರೆ. ಅಂದ್ರೆ ಅದು ಸುಳ್ಳು ಅಂತ ಹೇಳಲಿಲ್ಲ, ಅದ್ರ ಬಗ್ಗೆ ಕೀಳಾಗಿ ಮಾತಾಡಲಿಲ್ಲ ಶ್ರೀಮಾತೆಯವರು. ಈ ಕೆಲವರಾದ್ರೆ ಒಪ್ಪಲ್ಲ ಬೇಗ, ಕನಸೆ ಕನಸು ಕನಸೆ ಅದೆಲ್ಲ ಸು ನಿಜ ಅಲ್ಲ, ಸುಳ್ಳು ಅಂತ ಅಂದ್ಬಿಡ್ತಾರೆ. ಆದ್ರೆ ಶ್ರೀಮಾತೆಯವರಿಗೆ ಗೊತ್ತಿದೆ, ಅವರ ಸೂಕ್ತ ಮನಸ್ಸು ಅದನ್ನ ಹೇಳ್ತಾ ಇದೆ, ವಿವರಿಸ್ತಾ ಇದೆ, ಅದು ಸತ್ಯ. ಹಾಗಾಗಿ ನೀನು ಆ ಶ್ರೀಮಾತೆ ಹೇಳ್ತಾರೆ, ನಾನು ಒಂದು ಮಂತ್ರವನ್ನು ಕೊಡ್ತೇನೆ, ನೀನು ಅದ್ರ ಬಗ್ಗೆ ಅದನ್ನು ಜಪ ಮಾಡು ಮತ್ತು ನಾನು ಕೊಟ್ಟ ಮಂತ್ರವನ್ನು ಸಹ ಜಪ ಮಾಡು ಅಂತ ಶ್ರೀಮಾತೆಯವರು ಆ ಭಕ್ತನಿಗೆ ಹೇಳ್ತಾರೆ. ಇದೇ.